ಹುಡುಗರು ಹೋಗ್ತಾವ್ರ, ನೀರಲ್ಲಿ ಇಳಿತಾವ್ರ, ನೋಡ್ಬೋದು. ಯೋ ಯೋ ಹೋಗ್ಬೇಡ್ರು. ದಿನಾಂಕ ಏಳು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕು ನಾಳೆ meet up ಇಡ್ತಾ ಇದ್ದೀನಿ. ಮತ್ತೆ ಗಾಯ್ಸ್, ನನ್ ಜೊತೆ ಕುಳಿ magoda magoda ಫಾಲ್ಸಿಗೆ ಹೋಗಿ ಬರ್ಬೋದು. ಯಾರಿಗೆಲ್ಲ ಬರ್ಲಿಕ್ಕೆ ಇಂಟ್ರೆಸ್ಟ್ ಇದೆ ಬನ್ನಿ.
ಹಾಯ್ ಹಲೋ ನಮಸ್ಕಾರ ಕರ್ನಾಟಕ ಮತ್ತೆ ಕನ್ನಡಿಗರಿಗೆ. ಇವತ್ತು meet up ಇಡ್ತೆ ಅಂತ ಹೇಳಿದ್ದೆ, ಸೊ ಅದಕ್ಕೆ ಹೋಗ್ತಾ ಇರೋದು. ಸೊ ನೋಡ್ಬೋದು ನಮ್ ಜೊತೆ ಎಷ್ಟು ಜನ ಇದ್ದಾರೆ ಇವಾಗ ಸದ್ಯಕ್ಕೆ. ಸೊ ಈಗ ಬೇಡ್ತಿ ಹೊಳೆ ಹತ್ರ ಇದ್ದೀವಿ, ಈಗ ಹೋಗ್ಬೇಕು ಗುರು. ಸೊ ಗೈಸ್, ಅಶೋಕ್ ಮನೆ ಹತ್ರ ಹೋಗಿದ್ದಾನೆ, ಹೆಲ್ಮೆಟ್ ತಕೊಂಡ್ ಬರ್ಲಿಕ್ಕೆ ಹೋಗ್ತಾ ಇದ್ದಾನೆ. ಸೊ ಅಲ್ಲಿ ತನಕ ನಾವು ಎಲ್ರೂ ಕಾಯ್ತಾ ಇದ್ದೀವಿ. ಸೊ ಗೈಸ್, ಇವಾಗ ಹನ್ನೆರಡು ಹನ್ನೊಂದು ಗಂಟೆಗೆ ಎಲ್ಲಿ ಇರ್ತೀನಿ ಅಂತ ಅಂದಿದ್ದೆ, ಹನ್ನೆರಡು ಗಂಟೆಗೆ ಇರ್ಲಿಕ್ಕೆ ಆಗೋದು ದೊಡ್ಡ ಗುರು. ಅಲ್ಲಿ ಒಳಗಿಂದ ಹೋದ್ರೆ ಸ್ವಲ್ಪ ಬೇಗ ಹೋಗಿ ಮುಟ್ಬೋದಿತ್ತ ಏನ. ಓಕೆ, ಹೋಗೋಣ ಇವಾಗ.
ಗೈಸ್, ಎಷ್ಟು ಜನ ಬಂದಿದ್ರು ನೋಡ್ಬೋದು.
ಗೈಸ್, ಫೈನಲ್ ಆಗಿ ಬಂದ್ಬಿಟ್ಟಿದೀವಿ. ಹನ್ನೆರಡು ಗಂಟೆ ಅಂದಿದ್ದು ಹನ್ನೆರಡು ಇಪ್ಪತ್ತಾಯ್ತು, ಹನ್ನೆರಡು ಇಪ್ಪತ್ತಕ್ಕೆ ಬಂದ್ಬಿಟ್ಟಿದೀವಿ. ನೋಡೋಣ, ಒಂದ್ ಗಂಟೆಗಾದ್ರೂ ಇಲ್ಲಿಂದ ಹೋಗ್ಲಿಕ್ಕೆ ಆಗ್ತಿದೆ ಅಂತ ನೋಡೋಣ. ಒಂದ್ ಗಂಟೆ ಅಂದ್ರೆ ಕುಳಿ magoda ಒಂದು ಎರಡೂವರೆ ಮೂರು ಗಂಟೆ ಆಗ್ಬೋದು. ಗೈಸ್, ಇವಾಗ ಹೋಗ್ತಾ ಇದೀವಿ. ಮಳೆ ಅಂತೂ ಫುಲ್ ಮಳೆ ಬೀಳ್ತಾ ಇದೆ. ಈ ರೇಂಜ್ ಜನ ಇದಾರೆ, ಕೇಕ್ ಕಟ್ ಮಾಡ್ಲಿಕ್ಕೆ ಆಗುತ್ತೆ ಡೌಟು. ನೋಡೋಣ ಏನಾಗುತ್ತೆ ಅಂತ ಹೋಗ್ಬಿಟ್ಟು. ಸೊ ಮಳೆ ಅಂತೂ ಸಣ್ಣದಾಗಿ ಬೀಳ್ತಾ ಇದೆ, ನಾನ್ ಸ್ಟಾಪ್ ಮಳೆ ಅವಾಗಿಂದ. ಎಲ್ಲ ಹಾಲ್ ತರದೇ ಕಾಣ್ತಾ ಇದೆ, ಏನು ಕಾಣ್ತಾ ಇಲ್ಲ. ನೋಡೋಣ ಹತ್ರ ಹೋಗಿ. ಮಳೆ ಬರ್ತಾ ಇದೆ ಗುರು, ಯಾವ ತರ ಬಿಳಿ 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 ಕಾಣ್ತಾ ಇದೆ. ಇದೆ ಅಂತ ಹೇಳಿ ಬಂದಿದ್ದಾರೆ, ಸೆಲೆಬ್ರೇಟ್ ಮಾಡೋಣ ಅಂತ ನೋಡುವುದು. ಟೆನ್ ಕೆ ಇದು ಆಗಿದ್ದಾರೆ.
ಕಟ್ ಮಾಡುವ.
ಗೈಸ್, ಇವಾಗ ಎಲ್ಲರೂ ಕುಳಿ magoda ಹೋಗ್ತಾ ಇದೀವಿ. ಸೊ ಗೈಸ್, ಫೈನಲ್ ಆಗಿ ಕುಳಿ magoda ಹತ್ರ ಬಂದಿದ್ದೀವಿ. ಇಲ್ಲಿಂದ ನಡ್ಕೊಂಡು ಹೋಗ್ಬೇಕು, ಕಾಡ್ ದಾರಿ. ಅಂದ್ರೆ ಒಂದು ರೇಂಜಿಗೆ ಒಂದೇ ಲೆವೆಲ್ ಮಳೆ ಇದೆ. ಈ ಕಡೆ ನೋಡಿ ಕಾಡು ಯಾವ ತರ ಕಾಣ್ತಾ ಇದೆ. ನಮ್ಮ ರೈಡರ್ಸ್ ಎಲ್ಲ ಇಲ್ಲಿ ಬಂದಿದ್ದಾರೆ. ಬೆಂಕಿ. ಸೊ ಗೈಸ್, ಏನ್ ಕಾಣ್ತಾ ಇದೆ ಇಲ್ಲ ಗೊತ್ತಿಲ್ಲ ನಿಮ್ಗೆ. ಯಾವ ತರ ಮಳೆ ಅಂತೀರಾ ಗುರು, ತುಂಬಾ ಮಳೆ. ಅಷ್ಟು ಜನ ಬಂದಿದ್ರು, ನಂಗೆ ಇವತ್ತಂತೂ ತುಂಬಾ ಖುಷಿ ಆಯ್ತು. ನೋಡ್ಬೋದು ಹೋಗ್ತವ್ರೆ, ಹಿಂದೂ ಇದಾರೆ. ಸೊ ಬಟ್ಟೆ ಅಂತೂ ಫುಲ್ ರಾಡಿ ಆಯ್ತು. ರೇನ್ ಕೋಟ್ ಇದ್ದಿದ್ದಕ್ಕೆ ಸ್ವಲ್ಪ ಅಡ್ಡಿಲ್ಲ. ಇನ್ನೂ ಹೋಗ್ಬೇಕು ಗುರು, ಇನ್ನೂ ತುಂಬಾ ದೂರ ಹೋಗ್ಬೇಕು. ಯಾರು ಕಾಂಟ್ಯಾಕ್ಟ್ ಮಾಡ್ಕೊಟ್ರು. ನೋಡ್ಬೋದು, ಇಳ್ದು ಇಳ್ದು ರಸ್ತೆನೇ ಆಗ್ಬಿಟ್ಟಿದೆ ಕಾಡೊಳಗೆ ಗುಡ್ಡ. ಕನ್ನಡಿಗರ್. ಫುಲ್ ಒಂಥರ ಟ್ರೆಕ್ಕಿಂಗ್ ಮಾಡ್ಬೇಕಿಲ್ಲಿ. ಹಗ್ಗ ಎಲ್ಲ ಕಟ್ಟಿದಾರೆ ನೋಡ್ಬೋದು. ನನ್ನ ಹಿಂದಿನ ಬ್ಲಾಗ್ ವಿಡಿಯೋದಲ್ಲಿ ನೋಡಿರ್ಬೋದು ನೀವು. ಸೊ ಇದು meet up ವಿಡಿಯೋ ಅಂತ ಮಾಡ್ತಿರೋದು.
ನಾನು ಹಿಡ್ಕೊಂಡಿದ್ದೀನಿ ಅಕ್ಕ, ಜಗ್ತಾನೆ ಜಗ್ತಾನೆ. ಕುಳಿ magoda ಜಲಪಾತಕ್ಕೆ ಬಂದ್ಬಿಟ್ಟಿದ್ದೀವಿ. ಸೊ ಆ ಸೌಂದರ್ಯವನ್ನು ಇವಾಗ ತೋರಿಸ್ತಾ ಇದ್ದೇನೆ, ನೋಡ್ಬೋದು ಇಲ್ಲಿ. ವಾವ್, ಪ್ರಕೃತಿಯ ನಿಸರ್ಗ ಅದು ನೋಡ್ಬೋದಿಲ್ಲ. ಹುಡುಗರು ಹೋಗ್ತಾವ್ರ, ನೀರಲ್ಲಿ ಇಳಿತಾವ್ರ, ನೋಡ್ಬೋದು. ಹೋಗ್ಬೇಡ್ರು. ಈ ಬಾಜು ಬಂದ್ರೆ ಫುಲ್ ಎಂಜಾಯ್ ಮಾಡ್ಬೋದು ಗುರು. ಓ ಗಾಯ್ಸ್, ಅಲ್ಲಿ ಕಲ್ಲು ಕಾಣ್ತಾ ಇದೆ ಇರ್ಬೋದು. ನೀರಿನ ರಭಸಕ್ಕೆ ಆ ಕಲ್ಲು ಬಂದ್ಬಿಟ್ರೆ ಅಲ್ಲಿ ಕೆಳಗಿದ್ದವ್ರ ಕತೆ ಅಷ್ಟೇ ಗುರು. ನೀರು ಜಾಸ್ತಿ ಆಗ್ತದೆ ಹೋಗ್ತಾ ಇದೆ, ನೋಡ್ಬೋದು. ಓಡೆ ಓಡೆ. ಹತ್ರದಿಂದ ನೋಡಿ ಕುಳಿ magoda ಫಾಲ್ಸ್ ಹೇಗಿದೆ ಅಂತ ನೋಡ್ಬೋದು. ತುಂಬಾನೇ ಹತ್ರದಲ್ಲಿ ಇದೀನಿ, ಆದ್ರೆ ಇಳಿತಾ ಇಲ್ಲ. ಹೇಳಿದ್ರೆ ಸ್ವಲ್ಪ ಡೇಂಜರು, ಆದ್ರೆ ನಾನು ಅಷ್ಟೊಂದು ರಿಸ್ಕ್ ತಗೋತಾ ಇಲ್ಲ ಇವಾಗ. ನೋಡ್ಬೋದು ಜನ ಎಲ್ಲ ಇಳಿತವ್ರೆ, ಎಂಜಾಯ್ಮೆಂಟ್ ಮಾಡ್ತವ್ರೆ. ಸೊ ನೀರಂತೂ ಇಲ್ಲೇ ಬೀಳ್ತಾ ಇದೆ. ಮೇಲಿಂದ ನೋಡ್ಬೋದು, ಮಳೆ ಅಂತೂ ನಾನ್ ಸ್ಟಾಪ್ ಬರ್ತಾ ಇದೆ. ಆಟೋಮೆಟಿಕ್ ಮಳೆ ಇವಾಗ ಸ್ವಲ್ಪ ಕಡಿಮೆ ಆದ್ರೂ ಆ ನೀರಿನ ರಭಸಕ್ಕೆ ಎಲ್ಲ ಎಲ್ಲರ ಎಲ್ಲರ ಮೈ ಒದ್ದಾಗ್ತಾ ಇದೆ, ನೋಡ್ಬೋದು. ಸೊ ಸೂಪರ್ ಗುರು, ಇವತ್ತಿನ ಎಕ್ಸ್ಪೀರಿಯನ್ಸ್ ಮಾತ್ರ ಸಖತ್ತಾಗಿತ್ತು ಗುರು. ಜಾಸ್ತಿ ಕುಳಿ magoda ಟ್ರೆಕ್ಕಿಂಗು ನ್ಯಾಚುರಲ್ ಎಕ್ಸ್ಪೀರಿಯನ್ಸ್ ನೋಡ್ಬೋದು. ಇಲ್ಲೇನು ಯಾರು ಟಿಕೆಟ್ ತಗೊಳ್ಳಲ್ಲ, ಏನಿಲ್ಲ, ಫ್ರೀಯಾಗಿ ಬರ್ಬೋದು, ಹೋಗ್ಬೋದು. ಆದ್ರೆ ನಿಮ್ ನಿಮ್ ಸೇಫ್ಟಿ ನೀವು ನೋಡ್ಕೋಬೇಕು.
ಸೊ ಗೈಸ್, ಇವಾಗ magodu ಫಾಲ್ಸ್ಗೆ ಹೋಗ್ತಾ ಇದ್ದೀವಿ. ಸೊ ಗೈಸ್, ಇವಾಗ magodu ಫಾಲ್ಸ್ ಹತ್ರ ಬಂದಿದ್ದೀವಿ. ಫಾಲ್ಸ್ ಏನು ಕಾಣೋದು ಡೌಟು, ನೋಡೋಣ. ಇಲ್ಲೇ ನೋಡ್ಬೋದು ಯಾವ ತರ ಇಬ್ಬನಿ ತರ ಬಿದ್ದಿದೆ. ಮುಂದೆ ಹೋದ್ರೆ ಮುಗೀತಗತ್ತೆ, ಫಾಲ್ಸ್ ಕಾಣಲ್ಲ, ಸುಮ್ಮನೆ ಬರುದೇ. ನೋಡೋಣ. ಏ ಹೆಲ್ಮೆಟ್ ಹೆಲ್ಮೆಟ್ ಮದುವೆ ಆಗದೆ ಒಂದು. ಗೈಸ್, ಫಾಲ್ಸ್ ಕಾಣ್ತಾ ಇಲ್ಲ ಅನ್ಕೊಂಡಿದ್ದೆ, ಕಾಣ್ತಾ ಇದೆ, ನೋಡ್ಬೋದು. ಗೈಸ್ ನೋಡಿ ಗೈಸ್, ಮಂಜು ತುಂಬ್ತಾ ಇದೆ. ಗೈಸ್, magodu ಫಾಲ್ಸಿಗೆ ಬಂದ್ಬಿಟ್ಟಿದೀವಿ. ಒಂದ್ ರೇಂಜಿಗೆ ನೀರ್ ಬರ್ತಾ ಇದೆ, ನೋಡ್ಬೋದು. ನೀರು ಟೈಮ್ ಹೋದಂಗೆ ಹತ್ತಾನೆ ಇದೆ, ಅಂದ್ರೆ ಜಾಸ್ತಿ ಬೀಳ್ತಾನೆ ಇದೆ, ನೋಡ್ಬೋದು. ಸೊ ಯಾರೆಲ್ಲ ಟೂರಿಗೆ ಬರ್ತೀರಾ magodu ಫಾಲ್ಸಿಗೆ ಬರ್ಬೋದು. ಇವಾಗ ಹಿಂದಿನ ಸತಿ ನಾನು ವಿಡಿಯೋ ಮಾಡಿದಾಗ ನೀರು ಇಲ್ಲಾಗಿತ್ತು, ಸಣ್ಣ ಒಂಥರ ಬೀಳ್ತಾ ಇತ್ತು, ಇವಾಗ ದೊಡ್ಡದಾಗಿ ಬೀಳ್ತಾ ಇದೆ, ನೋಡ್ಬೋದು. ಆದ್ರೆ ಈ ಮಳೆಗಾಲದಲ್ಲಿ ಒಂದೇ ಒಂದು ಇದು ಪ್ರಾಬ್ಲಮ್ ಏನಪ್ಪಾ ಅಂದ್ರೆ ಮಂಜು, ಮಂಜಿಂದ ಫಾಲ್ಸ್ ಕವರ್ ಆಗ್ಬಿಡುತ್ತೆ. ಇವಾಗ ಸುಮಾರಷ್ಟು ಆಗದೆ ನೋಡ್ಬೋದು. ನಾವು ಫಸ್ಟ್ ಬಂದಾಗ ಸ್ವಲ್ಪ ಇನ್ ಇದಕ್ಕಿಂತ ಸ್ವಲ್ಪ ಕ್ಲಿಯರ್ ಆಗಿ ಕಾಣ್ತಿತ್ತು. ಇವಾಗ ಮಂಜು ಬಂದು ಮುಚ್ತಾ ಇವೆ. ಇನ್ನೊಂದು ಐದು ನಿಮಿಷ ಏನೂ ಕಾಣಲ್ಲ, ಆಮೇಲೆ ಮತ್ತೆ ಕ್ಲಿಯರ್ ಆಗುತ್ತೆ, ನೋಡ್ಬೋದು. ಗಾಯ್ಸ್ ನೋಡ್ಬೋದು, ಇವರು ಸಿರ್ಸಿಯಿಂದ ಬಂದಿದ್ದಾರೆ. ಹೆಸರು ದರ್ಶನ್, ಸಚಿನ್, ಕೇದಾರ್, ಕೇದಾರ್ ದರ್ಶನ್, ಸಚಿನ್, ಕೇದಾರ್ ಅವರು ಸಿರ್ಸಿಯಿಂದ magodu ಫಾಲ್ಸ್ನ ನೋಡ್ಲಿಕ್ಕೆ ಬಂದಿದ್ದಾರೆ.
ದರ್ಶನ್.
ನಿಮ್ಮ ಇನ್ಸ್ಟಾ ಇನ್ಸ್ಟಾಗ್ರಾಮ್ I D ಹೇಳ್ತೀರಾ?
ಹಾಂ, ಯಾರು ನಂದು ಹೇಳ್ಬೇಕು? ಡಿ ಜೋಗಳೇಕರ್ ಅಂತ ಹೇಳಿ ನನ್ನ ಇನ್ಸ್ಟಾಗ್ರಾಮ್ I D.
ನಿಮ್ದಿದೆ?
Suchu Palekar.
Kedar Chandavar.
So guys, ಅವ್ರ ಐ ಡಿಗೆ ಹೋಗ್ಬಿಟ್ಟು ನೋಡಿ, ಫಾಲೋ ಮಾಡಿ. ಗಾಯ್ಸ್ ನೋಡ್ಬೋದು ಬ್ಯಾಕ್ಗ್ರೌಂಡ್ ಎಲ್ಲ ಹೆಂಗ್ ಹೆಂಗ್ ಕಾಣ್ತಾ ಇದೆ ಅಂತ ನೋಡ್ಬೋದು. ಸೊ ಇಲ್ಲಿ ಮೇಲೆ ಹತ್ಬೇಕು ಗುರು. ಸೊ ನಾವು ಅಲ್ಲಿಂದ ಇಳಿದು ಬಂದಿದ್ದ ಮೆಟ್ಲು ಏನೂ ಕಾಣ್ತಾ ಇಲ್ಲ. ಈಗ ಅಲ್ಲಿ ಹೋಗಿ ನೋಡೋಣ ಹೆಂಗ್ ಕಾಣ್ತಾ ಇದೆ ಅಂತ. ನೋಡ್ಬೋದು ಇವಾಗ ಕೆಳಗೆ ಕೆಳಗೆ ಏನು ಕಾಣ್ತಾ ಇಲ್ಲ ಗುರು. ಗೈಸ್ ಇಲ್ಲಿ ನೋಡ್ಬೋದು, ಇಲ್ಲಿ ಮತ್ತೊಂದು ವ್ಯೂ ಪಾಯಿಂಟ್ ಇದೆ. ಇಲ್ಲಿ ನೋಡಿದ್ರೆ ಏನು ಕಾಣ್ತದೆ ಇಲ್ಲ ಅಂತ ನೋಡೋಣ. ಫುಲ್ ಸುಸ್ತಾಗ್ಬಿಡ್ತು ಗುರು. ಬಂದೆ ಬಂದೆ ಪುಳಿ magoda ಹೋಗಿದ್ದೆ ಅಲ್ಲ, ಓ ಮೈ ಗಾಡ್, ಏನು ಕಾಣ್ತಾ ಇಲ್ಲ ನೋಡ್ಬೋದು.
ಏನು ಕಾಣ್ತಾ ಇಲ್ಲ. ಆದ್ರೆ ನಂಗೆ ಇಲ್ಲಿಂದ ಚೆನ್ನಾಗಿ ಕಾಣ್ತಿತ್ತು ವ್ಯೂ ಪಾಯಿಂಟು, ಆದ್ರೆ ಇವತ್ತು ಏನು ಕಾಣ್ತಾ ಇಲ್ಲ. ವ್ಯೂ ಪಾಯಿಂಟ್ ನೋಡೋದಾದ್ರೆ ಈ ಮಳೆ ಸ್ವಲ್ಪ ಕಡಿಮೆ ಆಗ್ಬೇಕು, ಆಮೇಲೆ ಇದು ಮಂಜು ಸ್ವಲ್ಪ ಆ ಕಡೆ ಹೋಗ್ಬೇಕು. ಇವಾಗ ಮಳೆ ಬೀಳ್ತಾ ಇದೆ ಸಣ್ಣಕ್ಕೆ, ಅದಕ್ಕೆ ಕಾಣ್ತಾ ಇಲ್ಲ. ಈಗ ಕಾಣಲ್ಲ ಗುರು, ಒಂದು ಹತ್ತು ಹದಿನೈದು ನಿಮಿಷ ಆದರೂ ಆಯಿತು, ಒಂದು ಅವರ್ ಆದರೂ ಆಯಿತು, ಎರಡು ಅವರ್ ಆದರೂ ಆಯಿತು. ಓಕೆನಾ? ಈ ಥರ ಮಳೆ ಬೀಳ್ತಾ ಇದ್ರೆ ಕಾಣ್ಲಿಕ್ಕೆ ಚಾನ್ಸೇ ಇಲ್ಲ. ಸೊ ಗೈಸ್, ಇವತ್ತು meet up ಮಾಡ್ತೀವಿ ಅಂತ ಹೇಳಿದ್ದೆ, meet up ಕಂಪ್ಲೀಟ್ ಆಗಿದೆ. ನಮ್ಮ ರೈಡರ್ಸ್ ಎಲ್ಲ ಇಲ್ಲಿ ಬಂದು ನಿಂತಿದ್ದಾರೆ. ಸೊ ಸಿಗೋಣ ಮುಂದಿನ ವಿಡಿಯೋದಲ್ಲಿ, ಅಲ್ಲಿ ತನಕ ಬಾಯ್ ಸ್ನೇಹಿತರೆ.